ಪೊಲೀಸರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ, ಯಾವುದೋ ಒಂದು ಕೇಸ್ ಇರುತ್ತೆ. ಸೊ ಸುಮ್ಮನೆ ಕೇಸ್ಗೆ ಹೇಳ್ದೆ ಕೇಳದೆ ಕರ್ಕೊಂಡು ಹೋಗ್ತಾರೆ. ಸೊ ದೌರ್ಜನ್ಯ ಮಾಡ್ತಾರೆ, ಹಲ್ಲೆಗಳು ಮಾಡ್ತಾರೆ. ಕೊನೆಗೆ ಪೇರೆಂಟ್ಸ್ಗೆ ಅದು ಗೊತ್ತಿರಲ್ಲ, ಯಾರು ಕೂಡ ಅದು ಗೊತ್ತಿಲ್ಲ ಅವ್ರು ಕರ್ಕೊಂಡು ಹೋಗೋಂಥದ್ದು. ಸೊ ಈ ಥರದ್ದೆಲ್ಲ ನಡೆಸ್ತಾರೆ. ಹಾಗೆ ನಾವು ಅವಾಗ ಆದಾಗ ನಾವು ಯಾರು ದೂರು ಕೊಡಬೇಕು, ಎಲ್ಲಿಗೆ ದೂರು ಕೊಡಬೇಕು? ಯಾಕೆಂದರೆ ಪೊಲೀಸವರೇ ನಮ್ಮ ಮೇಲೆ ದೌರ್ಜನ್ಯ ಮಾಡಿದಾಗ ಎಲ್ಲಿಗೆ ಹೋಗಿ ನಾವು ಫಸ್ಟ್ ಅದನ್ನು ದೂರು ಕೊಡಬೇಕು? ಸೊ ಅನ್ನುವಂಥದ್ದು ಒಂದು ಪ್ರಶ್ನೆ. ಹಾಗೆ ಆ ಕಂಪ್ಲೇಂಟ್ ಕೊಟ್ಟ ನಂತರ ಸೊ ಅದ್ರ ಕ್ರಮ ಏನಾಗುತ್ತೆ ಅಂತ ನಾವು ಹೆಂಗೆ ಫಾಲೋ ಅಪ್ ಮಾಡೋದು, ಯಾರನ್ನಲ್ಲಿ ಭೇಟಿ ಮಾಡುವಂಥದ್ದು? ಹಾಗೆ ಪೊಲೀಸ್ ಕಸ್ಟಡಿಯಲ್ಲಿ ಇರಬೇಕಾದ್ರೆ ಅನಾವಶ್ಯಕವಾಗಿ ನಮಗೆ ಕಿರುಕುಳ, ನಾನು ಆವಾಗಲೇ ಹೇಳ್ದಂಗೆ, ಸೊ ಹೊಡೆಯೋದು, ಕೆಟ್ಟದಾಗೆ ಬೈಯೋದು ಇದೆಲ್ಲ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದ ನಂತರ ಅವ್ರು ಯಾರಿಗೂ ಹೇಳೋದೇ ಇಲ್ಲ, ಯಾರಿಗೂ ತಿಳಿಸೋದೇ ಇಲ್ಲ. ಮನೆಯವ್ರು ಯಾರೋ ಗೊತ್ತಿದ್ರು ಗೊತ್ತಿರುತ್ತೆ, ಇಲ್ಲ ಅಂತ ಅದೂ ಇಲ್ಲ. ಇದೆಲ್ಲ ಕೇಸ್ಗಳಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳ್ತೀರಿ? ಪೊಲೀಸರು ನಮ್ಮ ಮೇಲೆ ದೌರ್ಜನ್ಯ ನಡೆಸಿದಾಗ ನಾವು ಏನು ಮಾಡಬೇಕು, ಯಾರು ಕಂಪ್ಲೇಂಟ್ ಕೊಡಬೇಕು?
ಇಲ್ಲ, ಖಂಡಿತ ನೀವು ಹೇಳಿದ್ದು ಒಳ್ಳೆ ಒಳ್ಳೆ ಪ್ರಶ್ನೆನೇ. ಯಾಕೆಂತ ಹೇಳಿದ್ರೆ ಈಗ ಪೊಲೀಸ್ ಇಲಾಖೆ ಇರ್ತಕ್ಕಂಥದ್ದು ಜನರ ರಕ್ಷಣೆಗಾಗಿ, ನಮ್ಮ ರಕ್ಷಣೆ ಮಾಡಲಿಕ್ಕೋಸ್ಕರ ಇರೋದು. ಹಾಗಾಗಿ ಕೆಲವು ಸಂದರ್ಭಗಳಲ್ಲಿ ಪೊಲೀಸರಿಂದ ಸಾರ್ವಜನಿಕರಿಗೆ ಒಂದಷ್ಟು ಈ ಥರ ದೌರ್ಜನ್ಯಗಳು ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಗದಂಥ ಸಂದರ್ಭದಲ್ಲಿ ಈಗ ಪೊಲೀಸ್ ಇಲಾಖೆಯಲ್ಲಿ ಯಾರು ಸಿಬ್ಬಂದಿಗಳು ಇಲ್ಲ ಮತ್ತು ಅಧಿಕಾರಿಗಳು ಯಾರಿಂದ ನಮಗೆ ದೌರ್ಜನ್ಯ ಆಗುತ್ತೆ ಅನ್ನೋದನ್ನು ನಾವು ಮೊದಲು ಇದು ಮಾಡಬೇಕಾಗುತ್ತೆ.
ಹ್ಞೂ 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 ಓಕೆ.
ನಂತರ ಈಗ ನಾವು ಸಾಮಾನ್ಯವಾಗಿ ಹೇಗೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸ್ತೀವಿ, ಅದೇ ಥರ ನಮ್ಮ ಯಾರಿಂದ ನಮಗೆ ದೌರ್ಜನ್ಯ ಆಗುತ್ತೆ ಅವ್ರ ಮೇಲೂ ಕೂಡ ನಾವು ಮೊದಲದಾಗಿ ದೂರು ದಾಖಲಿಸ್ಬೋದು.
ಹ್ಞೂ
ಎಲ್ಲಿ ಅದೇ ಒಂದು ಠಾಣೆಯಲ್ಲಿ ಕೂಡ ದೂರು ದಾಖಲಿಸ್ಬೋದು.
ಓಕೆ. ಈಗ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ಯಾರೋ ಇರ್ತಾರಲ್ಲ ಆ್ಯಕ್ಚುಲಿ.
ಹೌದು, ಹಾಂ, ಖಂಡಿತ ಖಂಡಿತ.
ಆಮೇಲೆ ಇನ್ಸ್ಪೆಕ್ಟ್ರ್ ಗೊತ್ತಿಲ್ಲದಂಗೆ ಅವ್ರು ಸ್ಟೇಷನ್ ಏನೂ ಕೂಡ ನಡೆಯಲ್ಲ, ಒಂದು ಕಸ್ಟಡಿಗೆ ಹಾಕಿರ್ತಾರೆ ಅಲ್ಲಿ.
ಏನು ನಡೆಯೋದಿಲ್ಲ. ಈಗ ನಾವೇಂತ ಹೇಳಿದ್ರೆ ಅವರಿಂದ ದೌರ್ಜನ್ಯಗಳಾಗುತ್ತೆ. ಯಾವುದೋ ಒಂದು ಸಂದರ್ಭದಲ್ಲಿ ನಾವು ಅಲ್ಲಿ ಭೇಟಿ ನೀಡಿರಬೇಕಾದ್ರೂ, ಒಂದು ಕೆಲಸದ ನಿಮಿತ್ತ ಹೋಗಿರ್ಬೇಕಾದ್ರೂ ನಮಗೆ ದೌರ್ಜನ್ಯ ಆದಾಗ ನಾವು ಮೊದಲು ಠಾಣೆಯಲ್ಲೂ ಕೂಡ ದೂರು ನೀಡ್ಬೋದು.
ಹ್ಞೂ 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 ಓಕೆ
ಅಥವಾ ಈಗ ನಮಗೆ ಪೊಲೀಸ್ ದೂರು ಪ್ರಾಧಿಕಾರ ಅಂತ ಇದೆ, ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಇದೆ.
ಓಕೆ ಓಕೆ, ಅದು ಸಪ್ರೇಟ್ ವಿಂಗಾ?
ಅದು ಹಿರಿಯ ಅಧಿಕಾರಿಗಳು ಸಪ್ರೇಟ್ ಇದೆ.
ಓಕೆ.
ಹಾಗಾಗಿ ನಾವು ಅಧಿಕಾರಿಗಳು ಏನು DYSP ವರ್ಗೂ ಕೂಡ ನಾವು ಮೈಸೂರು ಡಿಸ್ಟಿಕ್ ಜಿಲ್ಲಾ ಒಂದು ಪೊಲೀಸ್ ದೂರು ಪ್ರಾಧಿಕಾರದಲ್ಲೇ ನಾವು ದೂರು ನೀಡ್ಬೋದು.
ಹ್ಞೂ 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 ಹ್ಞೂ
ಅದರಲ್ಲಿ ಏನಂತ ಹೇಳಿದ್ರೆ SP ಅವರು ಕೂಡ ಇರ್ತಾರೆ. SP ಅವರು ನೇರವಾಗಿ ನಾವು ಕೂಡ ಅಲ್ಲೇ ದೂರು ಸಲ್ಲಿಸ್ಬೋದು.
ಹ್ಞೂ
ಈಗ ಏನಂತ ಹೇಳಿದ್ರೆ ನಮ್ಮಲ್ಲಿ ಹರಾಸ್ಮೆಂಟ್ ಮಾಡೋದಾಗಲಿ, ನಮ್ಮ ಮೇಲೆ ಏನಾದರೂ ಹಲ್ಲೆ ಮಾಡೋದಾಗಲಿ, ಯಾವುದೇ ಥರ ಒಂದು ದೌರ್ಜನ್ಯಕ್ಕೆ ನಾವು ಒಳಗಾದಾಗ ಪೊಲೀಸರಿಂದ ನಾವು ಪೊಲೀಸ್ ದೂರು ಪ್ರಾಧಿಕಾರಕ್ಕೆ ದೂರು ನೀಡ್ಬೋದು.
ಓಕೆ ಓಕೆ. ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ.
ಅಲ್ಲಿ ಅಲ್ಲಿ
ಅಂದರೆ SP ಅವ್ರಿಗೆ ಅಂದರೆ ಈಗ ತಾಲೂಕು ಮಟ್ಟದಲ್ಲಿ ಆದರೆ SP ಅವ್ರಿಗೆ ಕೊಡ್ತೀವಿ. ಸೊ ಸಿಟಿ ಒಳಗಡೆ ಆದರೆ?
ಇಲ್ಲ, ಸಿಟಿ ಈಗ ಕಮಿಷನರ್ ಇರ್ತಾರೆ.
ಓಕೆ, DCP.
ಕಮಿಷನರ್ ಕೂಡ ಅವರ ಕೆಳಗಡೆ, ಹೌದು ಖಂಡಿತ.
ಹಾಂ.
ಕಮಿಷನರ್ ಕೊಟ್ಟರು ಕೂಡ ಇನ್ವೆಸ್ಟಿಗೇಷನ್ ಅಂತ ಬಂದಾಗ ಅವರ ಅಧೀನದಲ್ಲಿ ಒಬ್ಬರನ್ನ ಕಮಿಷನರ್ ಕೂಡ ಅದನ್ನು ಅಪಾಯಿಂಟ್ ಮಾಡೋಂಥ ಒಂದು ಅಧಿಕಾರ ಇರುತ್ತೆ ಅವ್ರಿಗೆ.
ಹ್ಞೂ ಓಕೆ.
ಅವರು ಇದರಲ್ಲಿ ಕೂಡ ಇನ್ವೆಸ್ಟಿಗೇಷನ್ ಆಗುತ್ತೆ ಅದ್ರ ಬಗ್ಗೆ ಕೂಡ.
ಹ್ಞೂ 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 ಓಕೆ.
ಅಂದರೆ ಇಲಾಖೆಯಿಂದ ತನಿಖೆ ಆಗ್ತಕ್ಕಂಥ ಇಲಾಖೆ ತನಿಖೆ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಂತ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ದೂರು ಕೊಟ್ಟ ನಂತರ ಅದನ್ನು ಎನ್ಕ್ವೈರಿ ಮಾಡಿದ್ರೆ, ಇನ್ವೆಸ್ಟಿಗೇಷನ್ ಮಾಡಿ ಅದರ ಮುಂದಿನ ಕ್ರಮ ಏನು, ಕಾನೂನುಬದ್ಧವಾಗಿ ಪ್ರತಿಯೊಬ್ಬರಿಗೂ ಹೇಗೆ ನಾವು ಇಲ್ಲಿ ಕಾನೂನುಬದ್ಧವಾಗಿದೆ ಆ ಬದ್ಧವಾಗಿಯೇ ಕೂಡ ನಮಗೂ ನ್ಯಾಯ ಕೂಡ ಸಿಗುತ್ತೆ.
ಹ್ಞೂ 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 ಹ್ಞೂ
ಮತ್ತು ಹಾಗಾಗಿ ನಮಗೆ ಅಲ್ಲಿ ಇನ್ನೊಂದು ಕೂಡ ನಮಗೆ ಆಪ್ಷನ್ ಇದೆ.
ಓಕೆ. ಹ್ಞೂ
ಏನಂತ ಹೇಳಿದ್ರೆ, ಈಗ ನಾವು ನಮ್ಮ ಮಾನವ ಹಕ್ಕುಗಳ ಆಯೋಗ ಇದೆ, ಅಲ್ಲೂ ಕೂಡ ನಮಗೆ ದೌರ್ಜನ್ಯಗಳಾದಾಗ ನಮ್ಮ ಏನಾದರೂ ನಾವು ಹಕ್ಕುಗಳನ್ನ ಕೇಳೋಕ್ಕೆ ಪೊಲೀಸ್ ಸ್ಟೇಷನ್ಗಳಿಗೆ ಹೋದಾಗ ಇಲ್ಲ ಪೊಲೀಸರನ್ನು ಸಂಪರ್ಕ ಮಾಡಿದಾಗ ಅಲ್ಲಿಂದ ಏನಾದರೂ ದೌರ್ಜನ್ಯ ಆದಾಗೂ ಕೂಡ ನಾವು ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ನೀಡ್ಬೋದು.
ಹ್ಞೂ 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 ಹ್ಞೂ
ಮಾನವ ಹಕ್ಕುಗಳ ಆಯೋಗ ಇರೋದೇ ಅದಕ್ಕೋಸ್ಕರನೇ.
ಓಕೆ. ಹ್ಞೂ ಹ್ಞೂ ಮಾನವ ಹಕ್ಕುಗಳನ್ನು ರಕ್ಷಣೆ ಮಾಡೋದಕ್ಕೆ.
ಹಾಗಾಗಿ ಅಲ್ಲಿ ಕ್ರಮ ವಹಿಸುತ್ತೆ.
ಹಾಂ.
ಖಂಡಿತ ಖಂಡಿತ ಸರ್, ಖಂಡಿತ.
ಓಕೆ.
ಈಗ ಅಲ್ಲಿ ದೂರು ನೀಡಿದ ನಂತರ ಕೂಡ ಅವರು ನಮ್ಮ ಏನು ಪ್ರೊಸೀಡಿಂಗ್ಸ್ ಇದೆ ಅದರ ಮುಖಾಂತರನೇ ಕೂಡ FIR ದಾಖಲು ಮಾಡಿ ಅವರೇ ನಿಂತ್ಕೊಂಡು ಕೂಡ ನಮಗೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾರೆ.
ಹ್ಞೂ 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 ಓಕೆ. ಈಗ ಕೆಲವೊಂದು ಕೇಸ್ಗಳೆಲ್ಲ ನೋಡಿದ್ವಿ. ಈಗ ಸ್ಟೇಷನ್ ಇನ್ಸ್ಪೆಕ್ಟರ್ ತಪ್ಪು ಮಾಡ್ತು ಅಂತಾರೆ, ನೀವು ಹೇಳ್ದಂಗೆ SP ಅನ್ನೋ DCP ಹತ್ರನೋ ಅಥವಾ ಕಮಿಷನರ್ ಹತ್ರ ಹೋಗ್ಬೋದು.
ಹ್ಞೂ
ಕಮಿಷನರ್ ಕೂಡ ಕೆಲವೊಂದು ಸಲ ಕೇಸ್ ತಗೊಳ್ಳಿಲ್ಲ ಅಂತಂದರೆ ಆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ.
ಖಂಡಿತ. ರಾಜ್ಯ ಮಟ್ಟದ ಸ್ಟೇಟ್ ಕಮಿಟಿ ಇದೆ, ಇದಕ್ಕಾಗಿ ಸ್ಟೇಟ್ ಅಥಾರಿಟಿ ಇದೆ.
ಹಾಂ. ಹ್ಞೂ
ಏನು ನಮ್ಮದು ಪೊಲೀಸ್ ದೂರು ಪ್ರಾಧಿಕಾರ ಏನಿದೆ ಅಲ್ಲಿದ್ದು ಕೂಡ ನಾವು ಇದು ಮಾಡ್ಬೋದು.
ಹ್ಞೂ
DGP ಅವ್ರಿಗೂ ಕೂಡ ನಾವು ದೂರನ್ನು ಕೊಡ್ಬೋದು ರಾಜ್ಯ ಮಟ್ಟದಲ್ಲಿ.
okay ಓಕೆ. ಬೆಂಗಳೂರು ಸೆಂಟ್ರಲ್. ಹಾಂ ಹಾಂ.
ಖಂಡಿತ ಖಂಡಿತ. ಯಾಕೆಂತ ಹೇಳಿದ್ರೆ ಈಗ ಇವ್ರದ್ದೇ ಒಂದು ಈ ರ್ಯಾಂಕ್ನಲ್ಲಿ ಏನಿರ್ತಾರೆ ಅದು ನಮ್ಮ ಡಿಸ್ಟಿಕ್ ಮತ್ತು ಏನು ನಗರ ಪ್ರದೇಶಕ್ಕೆ ಬಂದಾಗ ನಮ್ಮ SP ಅವರು ಇರ್ತಾರೆ ಮತ್ತು ನಮಗೆ ಕಮಿಷನರ್ ಇರ್ತಾರೆ.
ಹ್ಞೂ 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 ಓಕೆ.
ಅವರ ಅಧೀನದಲ್ಲಿ ಬರ್ತಕ್ಕಂಥ ಆಫೀಸರ್ಸ್ಗಳಾಗಲಿ ಸಿಬ್ಬಂದಿಗಳಾಗಲಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿದಾಗ ಅವ್ರಿಗೆ ನಾವು ದೂರು ನೀಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವರಿಂದನೇ ನಮಗೆ SP ಅವರಿಂದನೂ ಕಮಿಷನರಿಂದ ಕೂಡ ದೌರ್ಜನ್ಯ ಆದಾಗ ನಾವು ರಾಜ್ಯ ಮಟ್ಟದಲ್ಲಿ ಪೊಲೀಸ್ ದೂರು ಪ್ರಾಧಿಕಾರ ಇದೆಯಲ್ಲ ಅಲ್ಲೂ ಕೂಡ ದೂರು ಸಲ್ಲಿಸ್ಬೋದು, ಅವ್ರು ಕ್ರಮ ವಹಿಸ್ತಾರೆ.
ಹ್ಞೂ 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 ಓಕೆ. ಇವಾಗ ಸ್ಟೇಷನ್ ಒಳಗಡೆ ಕೂರಿಸಿ ಅನ್ಯಾಯ ಮಾಡೋದಿದೆಯಲ್ಲ, ಅದು ಹೊಡೆಯೋದು, ಫಿಸಿಕಲಿ ಹ್ಯಾರಾಸ್ ಮಾಡೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ.
ಹೌದು.
ಅದಕ್ಕೆಲ್ಲ ಕಾನೂನು ಇದೆಯಾ?
ಇಲ್ಲ, ಈಗ ಕಾನೂನು ಅಂತ ಹೇಳಿದ್ರೆ ಈಗ ಮಾನವ ಹಕ್ಕುಗಳ ಆಯೋಗ ಇರೋದನ್ನೇ ಇದಕ್ಕೋಸ್ಕರ.
ಹ್ಞೂ
ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡಿ ಸ್ವಯಂ ಪ್ರೇರಿತವಾಗೂ ಕೂಡ ಕೆಲವು ಸಂದರ್ಭಗಳಲ್ಲಿ ಅದು ದೂರು ದಾಖಲು ಮಾಡುತ್ತೆ.
ಹ್ಞೂ
ಈಗ ತಮ್ಮ ಸಾಮಾಜಿಕ ಜಾಲತಾಣಗಳು ಮತ್ತು ತಮ್ಮ ದೃಶ್ಯ ಮಾಧ್ಯಮಗಳಿಂದ ಏನಾದರೂ ಗೊತ್ತಾದಾಗ ಸ್ವಯಂ ಪ್ರೇರಿತವಾಗಿ ಕೂಡ ಮಾನವ ಹಕ್ಕುಗಳ ಆಯೋಗ ದೂರು ದಾಖಲು ಮಾಡುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಕೆಲವು ಸಂದರ್ಭಗಳಲ್ಲಿ ನಾವೇ ಕೂಡ ದೂರು ಕೊಟ್ಟಾಗ ಅದು ಮುಂದೆ ಬಂದು ನಮಗೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತೆ.
ಹ್ಞೂ ಓಕೆ. ಅಂದರೆ ಕೆಲವೊಂದು ಕೇಸಸ್ಸಲ್ಲಿ ಪೊಲೀಸರು ಸ್ವಂತ ಅವರೇ ಕೇಸನ್ನು ತೊಗೊಳ್ಬೋದು, ಸುಮೋಟೋ ಕೇಸು ಅನ್ನೋ ಥರನ?
ಅದು ಅಂದರೆ ಮಾನವ ಹಕ್ಕುಗಳ ಆಯೋಗದ್ದು ನಾನು ಪಾತ್ರ ಹೇಳ್ತಾ ಇರೋದು.
ಹಾಂ.
ಈಗ ಮಾನವ ಹಕ್ಕುಗಳ ಆಯೋಗ ಏನಿದೆ, ಮಾನವರ ಏನು ಹಕ್ಕುಗಳು ಅಂತ ಹೇಳಿದಾಗ ನಮ್ಮದು ಹಕ್ಕುಗಳು ಏನಾದರೂ ವೈಲೇಟ್ ಆದಾಗ, ಚ್ಯುತಿ ಆದಾಗ, ಅದೇ ಸ್ವಯಂ ಪ್ರೇರಿತ ಅದೇನಾದರೂ ಈ ಥರ ದೃಶ್ಯ ಮಾಧ್ಯಮಗಳಲ್ಲಿ ಬಂದು ಅದರ ಗಮನಕ್ಕೆ ಹೋದಾಗ ಮತ್ತು ಯಾವ್ದಾದ್ರು ಮಾಹಿತಿಯಿಂದ ಅವರೇ ಕೂಡ ಸ್ವಯಂ ಪ್ರೇರಿತಕ್ಕೆ ಬರ್ತಾರೆ.
ಓಕೆ. ಹ್ಞೂ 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 ಓಕೆ.
ಮತ್ತೊಂದು ಸಂದರ್ಭಗಳಲ್ಲಿ ನಾವು ದೂರು ಕೊಟ್ಟಾಗ ಅದು ನಮಗೆ ಏನು ಕ್ರಮವನ್ನು ವಹಿಸಬೇಕು ವಹಿಸುತ್ತೆ.
ಹ್ಞೂ
ಈಗ ಮತ್ತೆ ದೂರು ನೀಡೋ ಸಂದರ್ಭ ನಾವು ಕೇವಲ ಮಾನವ ಹಕ್ಕುಗಳ ಆಯೋಗ ಅಥವಾ ಪೊಲೀಸ್ ಠಾಣೆ ಇದನ್ನು ಬಿಟ್ಟು ಕೂಡ ನಾವು ನೇರವಾಗಿ ಹಿಂದೆ ಹೇಳಿದಾಗ PCR ಅಂತ ಹೇಳ್ತೀವಲ್ಲ, ಪ್ರೈವೇಟ್ ಕಂಪ್ಲೇಂಟ್, ಖಾಸಗಿ ದೂರನ್ನು, ಅದನ್ನು ನಾವು ಕೋರ್ಟಲ್ಲೂ ಕೂಡ ನಾವು ದೂರನ್ನು ನೇರವಾಗಿ ಸಲ್ಲಿಸ್ಬೋದು.
ಓಕೆ. ಹ್ಞೂ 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 ಎಸ್ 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 ಕೋರ್ಟ್ಗೆ. ಹ್ಞೂ. ಅಲ್ಲಿ ಹೇಗೆ ಕಾಂಟ್ಯಾಕ್ಟ್ ಮಾಡೋದು, ಯಾರನ್ನು ಕಾಂಟ್ಯಾಕ್ಟ್ ಮಾಡೋದು? ಈಗ ಒಂದು ಕಳವಳ ಏನಂತಂದರೆ, ಕೋರ್ಟ್ಗೆ ಹೋದ್ರೆ ಸಾಕು ಲಾಯರ್ಗಳು ಫೀಸ್ ತಿಂದ್ಬಿಡ್ತಾರಪ್ಪ, ಸಿಕ್ಕಾಪಟ್ಟೆ ಫೀಸ್, ನಮಗಲ್ಲಿ ಏನು ಕೂಡ ಗೊತ್ತಿಲ್ಲ ಅಂತಂದಾಗ ಅವ್ರು ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಹೇಗೆ ಕಾಂಟ್ಯಾಕ್ಟ್ ಮಾಡೋದು, ಪ್ರೊಸೀಜರ್ ಹೇಗಿರುತ್ತೆ?
ಅದು ಇಲ್ಲ, ವಕೀಲರ ಮುಖಾಂತರನೇ.
ಹ್ಞೂ
ಯಾಕಂತ ಹೇಳಿದ್ರೆ ಲೀಗಲ್ ಪ್ರೊಸೀಡಿಂಗ್ಸ್ ಇರತಕ್ಕಂಥದ್ದು ವಕೀಲರಿಗೆ ಪ್ರತಿನಿತ್ಯ ಅದೇ ಕರ್ತವ್ಯನ ಮಾಡ್ತಿರುವಾಗ ಲೀಗಲ್ ಪ್ರೊಸೀಡಿಂಗ್ಸ್ದು ಅದೇ ಒಂದಿದ್ದಿರುತ್ತೆ.
ಹ್ಞೂ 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 ಓಕೆ. ಹ್ಞೂ
ಹಾಗಾಗಿ ನಾವೇನಂತ ಹೇಳಿದ್ರೆ ವಕೀಲರ ಮುಖಾಂತರ ಪ್ರೈವೇಟ್ ಕಂಪ್ಲೇಂಟ್ ಏನಿದೆ ಅದನ್ನು ಮಾಡಬೇಕಾಗುತ್ತೆ.
ಹ್ಞೂ ಓಕೆ.
ತದನಂತರ FIRಗೂ ಕೂಡ ಅಲ್ಲಿಂದ ಡೈರೆಕ್ಷನ್ ಸ್ಟಾರ್ಟ್ ಆಗುತ್ತೆ PCR.
ಪ್ರೈವೇಟ್ ಕಂಪ್ಲೇಂಟ್ ಅಂದರೆ Same police station ಏನು ಕಂಪ್ಲೇಂಟ್ ಕೊಡ್ತಾರೆ ಅದೇ ಕಂಪ್ಲೇಂಟ ಇಲ್ಲಿ ಕೊಡೋದು ಅವರು.
ಇಲ್ಲಿ ಅಂದರೆ ಫಾರ್ಮೆಟ್ ಬೇರೆ ಥರ ಇರುತ್ತೆ.
ಹಾಂ.
ಆದರೆ ನಿಮಗೆ ಸ್ಟೇಷನಲ್ಲಿ ಒಂದು ಕೇವಲ ಒಂದು ದೂರ ಮುಖಾಂತರ ಇದು ಮಾಡ್ತೀರಾ. ನಾವು ಪ್ರೈವೇಟ್ ಕಂಪ್ಲೇಂಟಲ್ಲಿ ನಮ್ಮ ಲೀಗಲ್ ಪ್ರೊಸೀಡಿಂಗ್ಸ್ ಏನಿರುತ್ತೆ, ಒಂದು ಕೇಸನ್ನು ಫೈಲ್ ಮಾಡುವಾಗ ಏನೇನು ಅಂಶಗಳಿರಬೇಕು, ಏನೇನು ದಾಖಲೆಗಳಿರಬೇಕು, ಅದನ್ನು ವಕೀಲರನ್ನ ಮುಖಾಂತರ ನಾವು ಅದನ್ನು ಪ್ರೈವೇಟ್ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ಬೋದು.
ಹ್ಞೂ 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 ಓಕೆ. ಹ್ಞೂ. ಸೊ ಅನಂತರ ಪ್ರೊಸೀಜರ್ ಏನಾಗುತ್ತೆ ಮತ್ತೆ ಅದು?
ಪ್ರೊಸೀಜರ್ ಏನಾಗುತ್ತೆ, ಅದನ್ನು ನ್ಯಾಯಾಲಯ ಅದನ್ನು ಪರಿಶೀಲನೆ ಮಾಡುತ್ತೆ.
ಓಕೆ.
ಏನು ದಾಖಲಾತಿಗಳು ಅದು ಇರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಸತ್ಯವಾಗಿದೆಯೋ ಏನು ಅನ್ನೋದನ್ನು ನೋಡಿ ತೀರ್ಮಾನ ಕೈಗೊಂಡು ನಂತರ ಅದನ್ನು ಪೊಲೀಸ್ ಠಾಣೆಗೆ ಅದನ್ನು FIRನ್ನು ರಿಜಿಸ್ಟರ್ ಆಗಿ ಇನ್ವೆಸ್ಟಿಗೇಷನ್ಗೆ ಅದು ಡೈರೆಕ್ಷನನ್ನು ಮಾಡುತ್ತೆ ನ್ಯಾಯಾಲಯ.
ಹ್ಞೂ ಹ್ಞೂ ಹ್ಞೂ. ಓಕೆ. ಯಾಕೆಂದರೆ ಅನೇಕ ಕೇಸ್ಗಳಲ್ಲಿ ಕೆಲವು ಸಲ ನಾನು ಕೂಡ ಒಬ್ಬ ಭ್ರಷ್ಟ ಅಧಿಕಾರಿ ಅಂತ ಕಂಪ್ಲೇಂಟ್ ಮಾಡಿದಾಗ ಆ ಸ್ಟೇಷನ್ ಅವರು ಕಂಪ್ಲೇಂಟೇ ತೊಗೊಳ್ಳಿಲ್ಲ. ಕೊನೆಗೆ ಅದು ಕೋರ್ಟಲ್ಲಿ ಹೋಗಿ ಕೋರ್ಟಲ್ಲಿ PCR ಆದಮೇಲೆ ಅದು ಎಂಕ್ವೈರಿಗೆ ಅದು ಬಂತು.
ಇಲ್ಲ, ಖಂಡಿತ ನಿಮಗೆ ಹಲವಾರು ದಾರಿಗಳಿವೆ.
ಸೊ ಹ್ಞೂ ಹ್ಞೂ
ದೂರು ನೀಡಲಿಕ್ಕೆ ಬರೀ ಒಂದೇ ದಾರಿ ಅಲ್ಲ. ಈಗ ನೀವು ಪೊಲೀಸ್ ಠಾಣೆಯಲ್ಲಿ ಹೋಗಿ ಒಂದು ರೈಟಿಂಗಲ್ಲಿ ದೂರನ್ನು ಬರ್ಕೊಂಡು ಕೊಡೋಕೆ ಹೋಗ್ತೀರಾ, ಅವರು ತಗೊಳ್ಳೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ನೀವು ರಿಜಿಸ್ಟರ್ ಪೋಸ್ಟ್ ಮಾಡಿ, ರಿಜಿಸ್ಟರ್ ಪೋಸ್ಟ್ ಮುಖಾಂತರ ರಿಜಿಸ್ಟರ್ ಪೋಸ್ಟ್ ಮಾಡಿ ಕಾಪಿ ಒಂದು ಇಟ್ಕೊಳ್ಳಿ, ಅಕ್ನಾಲಜ್ಮೆಂಟ್ ಇಟ್ಕೊಳ್ಳಿ,
ಓಕೆ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅದು ಕೂಡ ಮಾಡ್ಬೋದು.
ಎಸ್ ಎಸ್ ಎಸ್.
ಮತ್ತು ಈಗ ನೀವು ಪೊಲೀಸ್ ಠಾಣೆಯಲ್ಲಿ ದೂರು ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನೀವು ನೇರವಾಗಿ ಪೊಲೀಸ್ ದೂರು ಪ್ರಾಧಿಕಾರ ಇದೆ, ನಮ್ಮ ದೂರನ್ನು ತಗೋತಾ ಇಲ್ಲ ಅಂತ ಅಲ್ಲೂ ಕೂಡ ದೂರು ಕೊಡ್ಬೋದು ನೀವು.
ಹ್ಞೂ. ಓಕೆ. ಹ್ಞೂ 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 ಹ್ಞೂ.
ನಮ್ಮದು FIR ಮಾಡ್ತಾ ಇಲ್ಲ ಅಂತ ಕೊಡ್ಬೋದು.
ಓಕೆ.
ಜೊತೆಗೆ ಚಾರ್ಜ್ ಶೀಟಲ್ಲಿ ಸರಿಯಾದ ಸಮಂಜಸವಾಗಿ ನಮಗೆ ಚಾರ್ಜ್ ಶೀಟಲ್ಲೂ ಕೂಡ ಇದು ಮಾಡ್ತಾ ಇಲ್ಲ ಅನ್ನೋದನ್ನು ಕೂಡ ನಾವು ಅವ್ರಿಗೆ ದೂರನ್ನು ನೀಡ್ಬೋದು.
ಹ್ಞೂ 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 ಹ್ಞೂ. ಓಕೆ. ಅಂದರೆ ಕಂಪ್ಲೇಂಟ್ ಕೊಟ್ಟಾದ ನಂತರ ಅವರು ಎಂಕ್ವೈರಿ ಶುರು ಮಾಡ್ತಾರಲ್ಲ ಚಾರ್ಜ್ ಶೀಟು. ಸೊ ಅಲ್ಲೂ ಕೂಡ ತಪ್ಪಾದರೂ ಕೂಡ ನಾವು ಅದನ್ನು ನೋಡಬಹುದು.
ಚಾರ್ಜ್ ಶೀಟಲ್ಲಿ ವ್ಯತ್ಯಾಸಗಳಾದರೂ ಕೂಡ ನಾವು ಪೊಲೀಸ್ ದೂರು ಪ್ರಾಧಿಕಾರಕ್ಕೆ ಈಗ ನಮಗೆ ತೃಪ್ತಿ ಇಲ್ಲ, ನಾವು ಮಾಡಿರ್ತಕ್ಕಂಥ ನಮಗೆ ಜಸ್ಟಿಸ್ ನ್ಯಾಯವನ್ನು ಕೇಳ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ನಮ್ಮಲ್ಲಿ ಚಾರ್ಜ್ ಶೀಟ್ ಮಾಡುವಾಗ ಏನಾದರೂ ಲೋಪದೋಷಗಳಿದ್ದರೆ ಅದನ್ನು ಕೂಡ ನಾವು ಸರಿಯಿಲ್ಲ ಅಂತ ಹೇಳಿ ಮಾಡ್ಕೊಳ್ಳೋಕ್ಕೆ ಇಲ್ಲ, ಅದರಲ್ಲಿ ಏನಾದರೂ ಖಂಡಿತ ನಮ್ಮ ಹೌದು.
ಹ್ಞೂ ಹ್ಞೂ. ಕರೆಕ್ಟ್ ಮಾಡ್ಕೋಬೋದು. ಕೆಲಸ ಉದ್ದೇಶಪೂರ್ವಕವಾಗಿ ಆದರೂ ಕೂಡ ಅದನ್ನು ನಾವು ಹೇಳ್ಬೋದು. ಹ್ಞೂ.
ಹಾಗಾಗಿ ನಾವು ಪೊಲೀಸ್ ದೂರು ಪ್ರಾಧಿಕಾರಕ್ಕೆ ನಾವು ದೂರು ನೀಡ್ಬೋದು.
ಓಕೆ. ಸೊ ಅಂದರೆ ಚಾರ್ಜ್ ಶೀಟನ್ನು ಕೂಡ ನಾವು ನೋಡ್ಬೋದು, ಆ ಹಕ್ಕಿದೆ ನಮಗೆ.
ಇದೆ ಇದೆ ಖಂಡಿತವಾಗಲು. ಯಾಕಂತ ಹೇಳಿದ್ರೆ ನಾವೇ ದೂರುದಾರ, ನಾವೇ ಇರ್ತೀವಿ, ಅದರಲ್ಲಿ ನಾವೇ ವಿಕ್ಟಿಮ್ಗಳಾಗಿರ್ತೀವಿ.
ಹ್ಞೂ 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 ಹ್ಞೂ.
ಹಾಗಾಗಿ ಪ್ರತಿಯೊಂದು ಹಂತದಲ್ಲೂ ಈಗ ನಾವು ಪೊಲೀಸರಿಂದ ನ್ಯಾಯವನ್ನು ನಿರೀಕ್ಷೆ ಮಾಡ್ತೇವೆ.
ಹೌದು. ಅಲ್ಲಿ ಯಾರು ಬೇಕಾದ್ರೂ ನೋಡೋಕ್ಕಾಗಲ್ಲ ಚಾರ್ಜ್ ಶೀಟು. ನಾವೇನು ದೂರು ಕೊಟ್ಟಿರ್ತೀವಿ ನಾವು ಮಾತ್ರ ನೋಡ್ಬೋದು ಅದನ್ನು.
ನೋಡ್ಬೋದು. ಈಗ ಬೇರೆ ಅದು ಮುಂಚೆ ನೀವು ನೇರವಾಗಿ ನೀವು ಪ್ರತ್ಯಕ್ಷವಾಗಿ ನೀವೇ ಪಾರ್ಟಿಯಾಗಿರ್ತೀರ ಆ ಕೇಸ್ನಲ್ಲಿ, ಹಾಗಾಗಿ ಅದ್ರ ಬಗ್ಗೆ ಇದು ಮಾಡ್ಬೋದು.
ಹ್ಞೂ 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 ಹ್ಞೂ. ಹೌದು. ಹಾಂ. ನಾನೇ ಬಾಧಿತ ಆಗಿರ್ತೇನೆ.
ಆದರೆ ನಿಮಗೆ ಮಾಹಿತಿ ತಗೋಬೇಕು ಅಂತ ಹೇಳಿದ್ರೆ ನಿಮಗೆ ಆ ಮಾಹಿತಿಗಳು ತಗೋಬೇಕಂದ್ರೆ ಮಾಹಿತಿ ಹಕ್ಕು ಅದು ಏನಿದೆ ಆ ಒಂದು ಆ್ಯಕ್ಟ್ ಪ್ರಕಾರ ನೀವು ತಗೊಳ್ಬೇಕಾಗುತ್ತೆ ಕೆಲವು ವಿಚಾರಗಳಲ್ಲಿ.
ಹ್ಞೂ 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 ಹ್ಞೂ. ಓಕೆ. ಅಂದರೆ ಅದನ್ನು ಕೂಡ
ಅದನ್ನು ಇನ್ನೊಂದು ದಿನ ಮಾಹಿತಿ ಹಕ್ಕುದ ಬಗ್ಗೆ ಮತ್ತೊಂದು ದಿನ ನಾವು ಚರ್ಚೆ ಮಾಡೋಣ, ಅದು ತುಂಬ ಸಮಗ್ರವಾಗಿ ಕೂಡ ಇರುತ್ತೆ.
ಅಲ್ಲ, ಈ ಕಾನೂನು ಅಂದರೆ ಅಷ್ಟೊಂದು ಸಮಗ್ರ ಅಲ್ಲ ಸರ್, ಸಮುದ್ರಕ್ಕಿಂತ ಜಾಸ್ತಿ ಏನೋ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅದು.
ಹಾಂ, ಖಂಡಿತ. ಹಾಂ, ಖಂಡಿತ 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 ಖಂಡಿತ.
ಹಾಂ ಹಾಂ, ಎಸ್, ಖಂಡಿತ.
ಮತ್ತೊಂದು ಹೇಳ್ತಾ ಇದ್ರಿ, ಈಗ ಅನವಶ್ಯಕವಾಗಿ ಈಗ ಯಾವುದೋ ಒಂದು FIR ಆದ ನಂತರ ಒಬ್ಬ ವ್ಯಕ್ತಿ ಆರೋಪಿ ಅಂತ ಹೇಳ್ತೀವಿ, ಆ ವ್ಯಕ್ತಿನ ಅರೆಸ್ಟ್ ಮಾಡಿ ಸ್ಟೇಷನಲ್ಲಿ ಇಟ್ಕೊಂಡಿರ್ತಾರೆ.
ಹ್ಞೂ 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 ಓಕೆ. ಓಕೆ.
ಅಲ್ಲಿ 24 ಗಂಟೆ ಒಳಗಡೆ ನಾವು ಆ ಒಂದು ಜ್ಯೂರಿಸ್ಡಿಕ್ಷನ್ ಇರ್ತಕ್ಕಂಥ ನ್ಯಾಯಾಧೀಶರ ಮುಂದೆ ನಾವು ಅವರನ್ನು ಪ್ರೊಡ್ಯೂಸ್ ಮಾಡಲೇಬೇಕು.
ಹ್ಞೂ. ಓಕೆ. ಓಕೆ.
ಆ ಪ್ರೊಡ್ಯೂಸ್ ಮಾಡೋವರೆಗೂ ಕೂಡ ಏನಾದರೂ ಠಾಣೆಯಲ್ಲಿ ಮತ್ತು ಅನಧಿಕೃತವಾಗಿ ಎಲ್ಲಾದರೂ ಇರಿಸ್ಕೊಂಡು ಅವ್ರ ಮೇಲೆ ಗಲಾಟೆ ಮಾಡೋದಾಗಲಿ, ಹಲ್ಲೆ ಮಾಡೋದಾಗಲಿ, ಈಗ ಕೆಲವು ವಿಚಾರಗಳಲ್ಲಿ ಬಲವಂತವಾಗಿ ಅವ್ರನ್ನ ಬಲವಂತವಾಗಿ ಒಪ್ಪಿಸ್ತಕ್ಕಂಥ ಕೆಲಸವನ್ನು ಏನಾದರೂ ಪೊಲೀಸರು, ಪೊಲೀಸ್ ಅಧಿಕಾರಿಗಳು ಮಾಡಿದಾಗ, ತದನಂತರ ನೀವು ಅದ ಜ್ಯೂರಿಸ್ಡಿಕ್ಷನ್ ನ್ಯಾಯಾಧೀಶರ ಮುಂದೆ
ಹ್ಞೂ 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 ಹ್ಞೂ. ಕರೆಕ್ಟು. ಹೌದು ಹೌದು ಹೌದು. ಇದು ಆಗಿದೆ ಆಗಿದೆ ಆಗಿದೆ, ತುಂಬ ಆಗಿದೆ. ಹ್ಞೂ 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 ಹ್ಞೂ
ಅವರನ್ನು ಪ್ರೊಡ್ಯೂಸ್ ಮಾಡಿದಾಗ ನ್ಯಾಯಾಧೀಶರ ಮುಂದೆನೂ ಕೂಡ ನಮ್ಗಾಗಿರೋ ದೌರ್ಜನ್ಯದ ಬಗ್ಗೆ ಹೇಳ್ಬೋದು.
ಹ್ಞೂ. ಓಕೆ. ಅಲ್ಲ ಅಲ್ಲ, ಅದೇ ಕೆಲವೊಂದು ಸಲ ಇದಾಗಿದೆ. ನೀನು ಕೋರ್ಟಲ್ಲಿ ನೀನು ಈ ಥರ ಸುಳ್ಳು ಹೇಳಬೇಕು, ನಾವು ಹೇಳ್ದಂಗೆ ಹೇಳಬೇಕು ಅಂತ ಪೊಲೀಸರು ಕೆಲವೊಂದು ಸಲ ಕರ್ಕೊಂಡು ಹೋಗ್ತಾರೆ.
ಹಾಂ,
ಆತನು ಕೂಡ ಮಾಡೋ ಹಾಗಿಲ್ಲ ಆ್ಯಕ್ಚುಲಿ.
ಇಲ್ಲ, ಮಾಡುವಾಗಿಲ್ಲ.
ಸೊ ಇವ್ನು ಫ್ರೀಡಮ್ ಆಗಿ ಇವನು ಹೇಳಬೇಕು.
ಬಲವಂತವಾಗಿ ಅವ್ರನ್ನ ಬಲವಂತವಾಗಿ ಯಾವುದೇ ಥರ ಹಲ್ಲೆ ಮಾಡೋ, ಅವ್ರನ್ನ ಬಲವಂತವಾಗಿ ಏರಿಕೆ ಮಾಡುವಂಥದ್ದಲ್ಲ.
ಹಾಂ. ಹ್ಞೂ
ಆ ಸಂದರ್ಭದಲ್ಲಿ ಅವ್ರಿಗೇನಾದರೂ ಆ ಥರ ದೌರ್ಜನ್ಯಗಳಾದಾಗ ಅವರನ್ನು ಮ್ಯಾಜಿಸ್ಟ್ರೇಟ್ ಮುಂದೆ ನಿಲ್ಲಿಸಿದಾಗ ಇವ್ರಿಗೆ ಆಗಿರ್ತಕ್ಕಂಥ ದೌರ್ಜನ್ಯದ ಬಗ್ಗೆ ಹೇಳ್ಬೋದು, ಖಂಡಿತವಾಗಲೂ ಕೂಡ
ಹ್ಞೂ ಹ್ಞೂ ಹ್ಞೂ. ಒಂದು ನಿಲ್ಲಿಸಿದಾಗ. ಹ್ಞೂ ಹ್ಞೂ. ಓಕೆ. ಅವು ಹೇಳಿದಾಗ ನೆಕ್ಸ್ಟ್ ಹೋಗಿ ಈ ಪೊಲೀಸವ್ರಿಗೆ ಸ್ವಲ್ಪ ಕಣ್ಣು ಬೀಳುತ್ತೆ, ಅಯ್ಯೋ ನನ್ನ ಮೇಲೆ ಹೇಳ್ತೀಯ ನೀನು?
ಅವ್ರ ಮುಂದೆನೇ ಹೇಳ್ಬೋದು. ಇಲ್ಲ ಇಲ್ಲ, ಸಮಸ್ಯೆ ಇಲ್ಲ. ನೋಡಿ ಸರ್, ಈಗ ನಮ್ಮ ರಕ್ಷಣೆಗೆ ಪೊಲೀಸ್ ಇಲಾಖೆ ಇರ್ತಕ್ಕಂಥದ್ದು, ನ್ಯಾಯಾಂಗ ವ್ಯವಸ್ಥೆ ಇರ್ತಕ್ಕಂಥದ್ದು.
ಹಾಂ. ಹ್ಞೂ ಹ್ಞೂ.
ಹಾಗಾಗಿ ಯಾರೋ ಒಬ್ಬರು ತಪ್ಪು ಮಾಡಿದ್ರು ಅಂತ ಎಲ್ಲರನ್ನೂ ನಾವು ದೂಷಣೆ ಮಾಡಲಿಕ್ಕೆ ಆಗೋದಿಲ್ಲ.
ಓಕೆ, ಅದು ಸರಿ. ಹ್ಞೂ ಹ್ಞೂ
ಹಾಗಾಗಿ ಒಬ್ಬರು ನಮಗೆ ಯಾರೋ ಒಬ್ಬ ವ್ಯಕ್ತಿಯಿಂದ ಆದಾಗ ಅದನ್ನು ನಾವು ಸಂಬಂಧಪಟ್ಟ ಒಂದು ಪ್ರಾಧಿಕಾರಕ್ಕಾಗಲಿ, ಮತ್ತು ಈಗ ನಾವು ಹೇಳಿದ್ವಿ ನ್ಯಾಯಾಧೀಶರ ಮುಂದೆ ಅದ್ರ ಬಗ್ಗೆ ನಾವು ಮೌಖಿಕವಾಗಿ ಅದೇ ಸಂದರ್ಭದಲ್ಲಿ ನಾವು ಪ್ರೊಡ್ಯೂಸ್ ಮಾಡೋ ಸಂದರ್ಭದಲ್ಲಿ ನಮ್ಗೆ ಈ ಥರ ದೌರ್ಜನ್ಯ ಆಗಿದೆ ಅಂತ ಹೇಳಿದಾಗ ಸಂಬಂಧಪಟ್ಟವ್ರ ಬಗ್ಗೆ ಅವರು ಕ್ರಮವನ್ನು ವಹಿಸ್ತಾರೆ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ, ಸಾಕು. ಹ್ಞೂ
ಯಾವುದೇ ಥರ ಈಗ FIR ಆದ ನಂತರ ಅರೆಸ್ಟ್ ಪ್ರೊಸೀಜರ್ ಏನಿದೆ ಇದನ್ನು ಮಾಡಿದ ನಂತರ ವ್ಯಕ್ತಿಯನ್ನು ಬಂಧಿಸುವಂಥ ಕೆಲಸ ಮಾಡ್ತಾರೆ.
ಹ್ಞೂ.
ಈಗ ಸಮ್ಟೈಮ್ಸ್ FIR ಆದ ನಂತರ ಈಗ ಕೆಲವು ಸಂದರ್ಭಗಳಲ್ಲಿ NCR ಮಾಡಿರ್ತಾರೆ, ಸರಿ, ನಾನ್ ಕಾಗ್ನಿಸಬಲ್ ರಿಜಿಸ್ಟರ್ ಮಾಡಿರ್ತಾರೆ, ಸರಿನಾ?
ಓಕೆ. ಹ್ಞೂ ಹ್ಞೂ ಹ್ಞೂ. ಕಾಗ್ನಿಜಬಲ್. ಓಕೆ. ಹ್ಞೂ
ಆ ಸಂದರ್ಭಗಳಲ್ಲಿ ಪೊಲೀಸವರು ಅವ್ರನ್ನ ವಿಚಾರಣೆಗೆ ಠಾಣೆಗೆ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ.
ಧೈರ್ಯವಾಗಿ ಕೂಡ ಆಗ ಹೋಗ್ಬೋದು. ಠಾಣೆಗೆ ಹೋಗಿ ನಮ್ಮದೇನು ಹೇಳಿಕೆ ಅದನ್ನು ನೀಡ್ಬೋದು. ಅಲ್ಲಿ ಬಲವಂತವಾಗಿ ನಮ್ಮ ಮೇಲೆ ಯಾವುದೇ ಥರ ಅವರು ಒತ್ತಡವನ್ನು ಹಾಕ್ತಕ್ಕಂಥದ್ದು ಅವರಿಗೆ ಅಧಿಕಾರ ಇರೋದಿಲ್ಲ.
ಓಕೆ. ಹ್ಞೂ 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 ಹ್ಞೂ
ಈಗ ಒಂದು ದೂರಿನ ವಿಚಾರವಾಗಿ ನಮ್ಮನ್ನು ಕರೆದ್ರೆ ನಾವು ಸಂಬಂಧಪಟ್ಟ ಹಾಗೆ ನಮ್ಮ ಅನಿಸಿಕೆಗಳೇನು, ಹೇಳಿಕೆಗಳೇನು ಅದನ್ನು ನೀಡ್ಬೋದು.
ಹ್ಞೂ. ಅದು ಸಂಬಂಧಪಟ್ಟಾಗೆ ಎಂಕ್ವೈರಿಗೆ ಅವ್ರು ಕರೀತಾರೆ ಹೊರತು ಎಂಕ್ವೈರಿ ಮತ್ತೆ ತುಂಬ ಸಿಕ್ಕಾಪಟ್ಟೆ ಅವ್ರು ಹಿಂಸೆ ಕೊಡ್ತಾರೆ ಅನ್ನೋದು ಮೈಂಡಿಂದ ಬಿಟ್ಬಿಡ್ಬೇಕು.
ಇಲ್ಲ ಇಲ್ಲ, ಖಂಡಿತ. ಈಗ
ಪೊಲೀಸರು ನಮ್ಮೊಟ್ಟಿಗಿದ್ದಾರೆ, ನಮ್ಮ ಜೊತೆಲಿದ್ದಾರೆ, ನಮಗೋಸ್ಕರ ಇದ್ದಾರೆ ಅನ್ನೋದು ಕೂಡ ಒಂದು ಅನ್ಕೊಂಡು ಹೋಗ್ಬೋದು.
ಹೌದು ಹೌದು ಹೌದು. ಈಗ ಪೊಲೀಸರು ಯಾವುದೇ ದೂರು ಬಂದಾಗ ಮೊದಲು ಅವ್ರು ಮಾಡಬೇಕಾಗಿರೋ ಕರ್ತವ್ಯನ ವಿಚಾರಣೆ ಮಾಡಬೇಕಾಗಿರೋದು.
ಹಾಂ. ಹ್ಞೂ. ಹೌದು ಹೌದು.
ಈಗ ನಾವು ಅಲ್ಲಿ NC ಮತ್ತು FIRಗೆ ಅದನ್ನೇ ಹೇಳ್ತಾ ಇರೋದು. FIR ಮಾಡಿದಾಗ ಅಲ್ಲಿ ಮೇಲ್ನೋಟಕ್ಕೆ ಕಂಡು ಬಂದಾಗ ನೇರವಾಗಿ FIR ಮಾಡಿ ಮುಂದಿನ ಕಾನೂನು ಕ್ರಮವನ್ನು ಜರುಗಿಸ್ತಾರೆ.
ಹ್ಞೂ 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 ಹ್ಞೂ.
ಈ ವಿಚಾರಣೆ ಮಾಡಬೇಕು ಅಂದಾಗ NCR ಮಾಡಿ ಆ ಹಂತದಲ್ಲಿ ವಿಚಾರಣೆಗೆ ಅವರು ಹೇಳಿಕೆಗಳನ್ನ ತಗೊಂಡು ಪರಿಶೀಲನೆ ಮಾಡ್ತಾರೆ ಏನು ಅಲ್ಲಿ ಅಂತ.
ಓಕೆ ಓಕೆ. ಹ್ಞೂ ಹ್ಞೂ. ಎಸ್ ಎಸ್. ಹಾಗೆ ಪೊಲೀಸರು ಕೂಡ ಒಂದು ಇನ್ವೆಸ್ಟಿಗೇಷನ್ ಅಂತ ಕರ್ಕೊಂಡು ಹೋಗಿ, ತನಿಖೆ ಅಂತ ಕರ್ಕೊಂಡು ಹೋಗಿ, ಸೊ ಹಲ್ಲೆ ಮಾಡೋ ಹಾಗಿಲ್ಲ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋ ಹಾಗಿಲ್ಲ. ಅರೆಸ್ಟ್ ಮಾಡಿದ 24 ಗಂಟೆ ಒಳಗಡೆ ಅವರು ಕೋರ್ಟ್ ಜಡ್ಜ್ ಮುಂದೆ ನಿಲ್ಲಿಸ್ಬೇಕು ಅವರು ಆ್ಯಕ್ಚುಲಿ.
ಹೌದು, ಜುರಿಸ್ಡಿಕ್ಷನ್ ಮೇಲೆ. ಹೌದು ಹೌದು ಹೌದು,
ಸೊ ಅದ್ರ ಒಳಗೇನೂ ಕೂಡ ಆತನ ಮೇಲೆ ಯಾವುದೇ ರೀತಿಯಾದ ಹಿಂಸೆ ಮಾಡೋ ಹಾಗಿಲ್ಲ, ಕಾನೂನು ಕೂಡ ಇಲ್ಲ.
ಮಾಡೋ ಹಾಗಿಲ್ಲ, ಮಾಡಿಲ್ಲ. ಹೌದು,
ಹಾಗೆ ಚಾರ್ಜ್ ಶೀಟ್ ಏನಾದರೂ ರೆಡಿ ಆಗಬೇಕಾದ್ರೂ ಕೂಡ ಬಾಧಿತ ವ್ಯಕ್ತಿ ಅದನ್ನು ನೋಡೋದಕ್ಕೆ ಕಾನೂನಿದೆ, ಸೊ ಅವಕಾಶಗಳಿದೆ.
ಅವಕಾಶ ಇದೆ, ಅವಕಾಶ ಇದೆ. ಈಗ ನಿಮಗೆ ಮಾನವ ಹಕ್ಕುಗಳ ಆಯೋಗ ತುಂಬ ಪ್ರಬಲವಾಗಿದೆ ಸರ್.
ಹೌದಾ?
ಯಾಕಂತ ಹೇಳಿದ್ರೆ ಖಂಡಿತವಾಗ್ಲೂ, ಯಾಕಂತ ಹೇಳಿದ್ರೆ ಮಾನವ ಹಕ್ಕುಗಳನ್ನ ರಕ್ಷಣೆ ಮಾಡಲಿಕ್ಕೆ ಆಯೋಗ ಇರ್ತಕ್ಕಂಥದ್ದು.
ಓಕೆ. ಹ್ಞೂ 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 ಹ್ಞೂ
ಹಾಗಾಗಿ ಅದು ನಿಮಗೆ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಅದು ಮಾನವ ಹಕ್ಕುಗಳ ಆಯೋಗ ಜೊತೆಗಿರುತ್ತೆ.
ಹ್ಞೂ
ಹಾಗಾಗಿ ನಾವು ಇದನ್ನು ಕಾನೂನುಬದ್ಧವಾಗಿ ಒಂದಷ್ಟು ಬಳಸ್ಕೋಬೇಕಾಗತ್ತೆ ಅಷ್ಟೇ.
ಹ್ಞೂ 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 ಓಕೆ ಓಕೆ. ಮಾನವ ಹಕ್ಕುಗಳ ಆಯೋಗ ಇದು ಬೆಂಗಳೂರಿಗೆ ಹೋಗ್ಬೇಕಾ ಅಲ್ಲ ಡಿಸ್ಟ್ರಿಕ್ಟ್ ವೈಸಲ್ಲಿ ಇದೆಯಾ?
ಖಂಡಿತ ಈಗ ಬೆಂಗಳೂರಿಗೆ ನಾವು ಇದು ಮಾಡ್ಕೋಬೋದು ಸಂಬಂಧಪಟ್ಟಂಗೆ ನೇರವಾಗಿ ನಾವು ಹೇಳ್ದಂಗೆ ರಿಜಿಸ್ಟರ್ ಪೋಸ್ಟ್ ಮುಖಾಂತರ, ಇಲ್ಲ ದೂರವಾಣಿ ಮುಖಾಂತರ, ಇಲ್ಲ ನೇರವಾಗಿ ಭೇಟಿ ಕೊಟ್ಟು ದೂರನ್ನು ನೀಡ್ತಕ್ಕಂಥದ್ದು, ಇದನ್ನೆಲ್ಲ ಮಾಡ್ಬೋದು ಖಂಡಿತವಾಗ್ಲೂ.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ. ಸೊ ಇಲ್ಲಿ ನೀವು ಹೇಳಿದ್ದು ಏನು ಗೊತ್ತಾಯಿತು ಅಂತಂದರೆ, ಪೊಲೀಸರು ಅರೆಸ್ಟ್ ಅಂತ ಅನ್ನೋ ಹೆಸರಿನಲ್ಲಿ ಕರ್ಕೊಂಡೋಗಿ ಸೊ ಕೂಡ ಹಾಕೊಳ್ಳೋಂಗಿಲ್ಲ, ಅಂದರೆ ಹಿಂಸೆ ಮಾಡೋಂಗೂ ಕೂಡ ಇಲ್ಲ.
ಮಾಡೋಂಗಿಲ್ಲ.
ಅರೆಸ್ಟ್ ಆದ ಅದನ್ನು 24 ಗಂಟೆ ಒಳಗಡೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಿಲ್ಲ, ಸಂಜೆ ಮೇಲೆ ಆದಮೇಲೆ ಅದು ಜಡ್ಜ್ ಮುಂದೆ.
ಇಲ್ಲ, 24 ಯಾವುದೇ ಸಂದರ್ಭಗಳಲ್ಲಿ 24 ಅವರ್ 24 ಗಂಟೆಯಲ್ಲಿ ಖಂಡಿತ ಎಲ್ಲ ಸಂದರ್ಭಗಳಲ್ಲೂ ಅದು ಹೋಮ್ ಆಫೀಸ್ ಇರುತ್ತೆ, ಅಲ್ಲೂ ಕೂಡ ಪ್ರೊಡ್ಯೂಸ್ ಮಾಡ್ತಾರೆ.
ಅವತ್ತು ಹಾಲಿಡೇ ಬಂದ್ಬಿಡ್ತು ಅಂತ ಇಟ್ಕೊಳ್ಳಿ ಅವತ್ತು. ಹ್ಞೂ ಹ್ಞೂ ಜಡ್ಜ್ ಹೋಮ್ ಆಫೀಸ್ ಇರುತ್ತೆ.
ನ್ಯಾಯಾಧೀಶರ ಹೋಮ್ ಆಫೀಸ್ ಇರುತ್ತೆ, ಅಲ್ಲಿಗೂ ಕೂಡ ಪ್ರೊಡ್ಯೂಸ್ ಮಾಡ್ತಾರೆ.
ಹ್ಞೂ ಓಕೆ. ಇನ್ನು ಜನಗಳು ಕೂಡ ಹೇಳೋದಿಷ್ಟೇ, ಸೊ ಪೊಲೀಸರು ಫೋನ್ ಮಾಡಿದ ತಕ್ಷಣ ನೀವು ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಅವ್ರು ಯಾವುದೋ ಒಂದು ಎಂಕ್ವೈರಿಗೆ ಸಪೋರ್ಟಿವ್ ಡಾಕ್ಯುಮೆಂಟ್ ಬೇಕು ಅಂತ ಯಾವುದೋ ಒಂದು ಎಂಕ್ವೈರಿಗೆ ಅವರು ನಿಮ್ಗೆ ಕಾಲ್ ಮಾಡಿರ್ತಾರೆ ಅಷ್ಟೇ. ಬಟ್ ಯಾವುದೋ ಬ್ಯಾಡ್ ಇಂಟೆನ್ಷನ್ ಇಟ್ಕೊಂಡು ಮಾಡಿಲ್ಲ. ಆ ಥರ ಆಯಿತು ಅಂತ ಅನುಮಾನ ಬಂತು ಅಂದರೆ ನೀವೇ ಸಾಕ್ಷಿಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಶುರು ಮಾಡಿ, ಅಂದರೆ ಸಾಕ್ಷಿಗಳನ್ನು ಸಂಗ್ರಹಣೆ ಮಾಡ್ಕೊಳ್ಳೋಕೆ ಶುರು ಮಾಡಿ. ಈ ಪೊಲೀಸರು ನನಗೆ ತೊಂದರೆ ಕೊಡೋಕ್ಕೆ ಏನೋ ಒಂದು ಕಡೆ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಕಾನೂನು ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಅಂತ ಅಂದಾಗ ಬಂದಾಗ ನೀವು ಆಗ ಜಾಣರಾಗಿ ಅಷ್ಟೇ. ಸೊ ಯಾಕೆಂದರೆ ಎಲ್ಲರೂ ಪೊಲೀಸರು ಕೂಡ ಅಲ್ಲ, ಎಲ್ಲ ಪೊಲೀಸರು ಕೂಡ ಅಲ್ಲವೇ ಇಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಬಂದಾಗ ಅವ್ರಿಗೆ ಯಾವುದೋ ಒತ್ತಡ ಬಂದಾಗ ಏನೋ ಮಾಡಬೇಕಂತ ಹೊರಟಾಗ ನಿಮ್ಮ ಸಾಕ್ಷಿಗಳನ್ನು ನೀವೇ ಕಾಪಾಡ್ಕೊಳ್ಳಿ.
ಇದು wrightnews.